Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Uppi sir, thank you so much ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್, ನನ್ನ ಹಿಂದಿನ ಸಿನಿಮಾ ಅವ್ರ ಜೊತೆನೇ ಇತ್ತು. Thank you for always being there for me. And Tara ma'am, Ashok sir ಮತ್ತು ಬಂದಿರೋ ಪ್ರತಿಯೊಂದು ಗೆಸ್ಟ್ಗೂ thank you so much. ಇವಾಗ ತಾನೇ ಟ್ರೇಲರ್ ನೋಡಿದ್ರಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಟ್ರೇಲರಲ್ಲಿ ನೋಡ್ಬೇಕಾದ್ರೆ ನಂಗೆ ಕೇಳಿಸ್ತಾ ಇತ್ತು ನೀವೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ರಿ, ನಗ್ತಾ ಇದ್ರಿ ಅಂತ. ಇನ್ನು ಸಿನಿಮಾ ಹೆಂಗಿದೆ ಅಂತ ನೀವೆಲ್ಲ ಇಮ್ಯಾಜಿನ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಗಿರಿಜಮ್ಮ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. Such a legendary actress. And also ನಾನು ಚಿಕ್ಕವಳಿದ್ದಾಗ ಟಿವಿಲಿ ನೋಡ್ತಾ ಇದ್ದೆ ಕೆಲವೊಂದು ಆರ್ಟಿಸ್ಟ್ ಯಾರು, ಫಾರ್ ಎಕ್ಸಾಂಪಲ್ ರವಿಶಂಕರ್ ಸರ್, ತಬ್ಲಾ ನಾಣಿ ಸರ್,
ಚಿಕ್ಕವಳಿರ್ಬೇಕಾದ್ರೆ ರವಿ ಮುಖಾಚಾರನೇ ಚೇಂಜ್ ಆಯ್ತು.
ಅಂದ್ರೆ ಅವ್ರ ಸೀರಿಯಲ್ ನೋಡ್ತಾ ಇದ್ದೆ ಸಿಲ್ಲಿಲಲ್ಲಿ.
Ravi, any comment? No comments. No comment. Okay, good.
Yeah, and Nani sir ಆಗಿರ್ಬೋದು, ಅರವಿಂದ್ ಸರ್ ಆಗಿರ್ಬೋದು, ನಾನು ಇವ್ರನ್ನೆಲ್ಲ ಟಿವಿಲಿ ನೋಡ್ತಾ ಇದ್ದೆ. ಬಟ್ ಶೂಟಿಂಗಲ್ಲಿ ಅವರೆಲ್ಲ ರಿಯಲ್ ಆಗಿ ಬಂದಾಗ ನಾನು ಆ್ಯಕ್ಟ್ ಮಾಡ್ಬೇಕನ್ನೋದೇ ನಂಗೆ ಮರ್ತೋಗ್ತಾ ಇತ್ತು. ಅವ್ರನ್ನೆಲ್ಲ ನೋಡ್ಕೊಂಡು ನಾನು ಹಾಗೆ ಝೋನ್ ಔಟ್ ಆಗ್ಬಿಡ್ತಿದ್ದೆ, ಮಂಕ ಕುತ್ಕೋತಿದ್ದೆ. ಆಮೇಲೆ ಪಕ್ಕದಲ್ಲಿ ಗಿರಿ ಇರ್ತಾ ಇದ್ರು, ಅವರು ಆ್ಯಕ್ಟ್ ಮಾಡು ಆ್ಯಕ್ಟ್ ಮಾಡು ಅಂತ ಹಿಂಗೆ ಹಿಂಗೆ ಜ್ಞಾಪಿಸ್ತಾ ಇದ್ರು. ಎಷ್ಟೊಂದು ಸತಿ ಎಷ್ಟೊಂದು ಫ್ರೇಮಲ್ಲಿ ನಾನು ಸ್ಪೆಕ್ಸ್ ಹಾಕೊಳ್ಳೋದಾಗ್ಲಿ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಸೊ it was ಏನಂತಾರೆ, ಶೂಟಿಂಗ್ ಸೆಟ್ ಅಂದಾಗ ಅದು ಸ್ಟ್ರಿಕ್ಟ್ ಇರಬೇಕು, ಆ ಥರ ಇರಲೇ ಇಲ್ಲ ನಂಗೆ. ಅದು ಯಾವುದೋ ಒಂದು ಕಾಮಿಡಿ ಶೋ ಥರ ಅನ್ನಿಸ್ತಾ ಇತ್ತು ಹೋದಾಗೆಲ್ಲ. ಥರ ಶೂಟಿಂಗ್ ಸೆಟ್ ಇರ್ತಾ ಇತ್ತು. ಸೃಜನ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ it's not easy to multitask. ಅದು ಹೊಸಬ್ರಾಗಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಮಾಡಿದ್ದಾರೆ, ಪ್ಲಸ್ ಡೈರೆಕ್ಷನು ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಸೆಕೆಂಡ್ ಪಾರ್ಟಲ್ಲಿ ನಮ್ಮದೊಂದು ಬ್ಯಾಂಕ್ ಸೀಕ್ವೆನ್ಸ್ ಇದೆ. ಅದ್ರಲ್ಲಿ ಎಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಅಂದರೆ ಎಲ್ಲ ಈ ಕಪ್ಪೆಗಳನ್ನ ತೆಗೆದು ತಕ್ಕಡಿಲಿ ಹಾಕ್ದಂಗಿತ್ತು. ಯಾರ್ಯಾರನ್ನ ಹೆಂಗೆ ಹೆಂಗೆ ಹ್ಯಾಂಡಲ್ ಮಾಡಿದ್ದಾರೆ I don't know how, but <laughs> yeah, and also thank you so much ಎಲ್ಲರೂ. ಆ್ಯಂಡ್ ಆಲ್ಸೋ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಕ್ಯಾಮ್ರಾ ವರ್ಕ್, ಮ್ಯೂಸಿಕ್ ಎಲ್ಲ ಅದ್ಭುತವಾಗಿದೆ. ಆ್ಯಂಡ್ ಆಲ್ಸೋ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮುರುಘಾ ಮಾಸ್ಟರ್ ಅವರು ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. And also special thanks to his direction team, Teju sir, Vinay ಆಗಿರ್ಬೋದು. I think ಅವ್ರನ್ನ ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಎಲ್ಲರೂ 28 ಹೋಗಿ ಸಿನಿಮಾ ನೋಡಿ. ನಾವು ಹೇಳ್ಬೋದು ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ, ಬಟ್ ಹೇಗಿದೆ ಅಂತ ನೀವು ನೋಡಿ ನಮಗೆಲ್ಲರಿಗೂ ತಿಳಿಸಿ. Thank you.